ನಮಸ್ಕಾರ ವೀಕ್ಷಕರೇ, ಇಂದು ಬಹಳ ಭಯಂಕರವಾಗಿರುವಂತಹ ಸೆಪ್ಟೆಂಬರ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಇಂದಿನ ದಿನ ಬಹಳ ಭಯಂಕರವಾದ ಶಕ್ತಿಯುತವಾದ ಚಂದ್ರಗ್ರಹಣವಿದೆ. ಈ ದಿನ ಯಾವ ನಿಯಮವನ್ನು ಪಾಲಿಸಬೇಕು, ಗ್ರಹಣವು ಯಾವ ರಾಶಿ ಹಾಗೂ ನಕ್ಷತ್ರದವರು ನೋಡಲೇಬಾರದು, ಯಾವ ರಾಶಿಗಳಿಗೆ ಶುಭ ಯೋಗ, ಯಾವ ರಾಶಿಗೆ ಅಶುಭ ಫಲ ಪ್ರಾಪ್ತಿಯಾಗುತ್ತದೆ, ಯಾವ ಮಂತ್ರ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕು, ಯಾವ ದಾನಗಳನ್ನು ಮಾಡಿದರೆ ಯಾವುದೇ ರೀತಿಯ ಒಂದು ಫಲ ಸಿಗ್ತಾ ಹೋಗುತ್ತೆ, ಜೀವನದಲ್ಲಿ ವಿಶೇಷವಾಗಿ ಸಂಪತ್ತು ಸಮೃದ್ಧಿಯಾಗುತ್ತೆ, ಯಾವ ತಪ್ಪುಗಳನ್ನು ಈ ದಿನ ಮಾಡಲೇಬಾರ್ದು, ಯಾವ ರೀತಿಯ ಒಂದು ಪರಿಹಾರವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಜೀವನ ಅದ್ಭುತವಾಗಿರುತ್ತೆ, ಏಲಕ್ಕಿಯಿಂದ ಈ ದಿನ ಯಾವ ಕೆಲಸವನ್ನು ಮಾಡಬೇಕೆಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಆರಂಭವಾಗುವ ಗ್ರಹಣವು ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇರುತ್ತದೆ. ಗ್ರಹಣದ ಸ್ಪರ್ಶಕಾಲ ಬಂದು ಒಂಬತ್ತು ಗಂಟೆ ಐವತ್ತೇಳು ನಿಮಿಷ, ಮಧ್ಯಕಾಲ ಬಂದು ರಾತ್ರಿ ಹನ್ನೊಂದು ಗಂಟೆ ಮೂರು ನಿಮಿಷಕ್ಕೆ ಇರುತ್ತದೆ. ಗ್ರಹಣದ ಮೋಕ್ಷಕಾಲ ಒಂದು ಗಂಟೆ ಇಪ್ಪತ್ತೇಳು ನಿಮಿಷ. ಈ ಒಂದು ಗ್ರಹಣವು ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಏರ್ಪಡುವಂತಹ ಕಾರಣ ಪೂರ್ವ ಭಾದ್ರಪದ ನಕ್ಷತ್ರ, ವಿಶಾಖ ನಕ್ಷತ್ರದವರು, ಶತಭಿಷ ನಕ್ಷತ್ರದವರು, ಧನಿಷ್ಠ ನಕ್ಷತ್ರದವರು, ಉತ್ತರ ಭಾದ್ರಪದ ನಕ್ಷತ್ರದವರು ಗ್ರಹಣವನ್ನು ನೋಡಬಾರದು. ಕಟಕ, ವೃಶ್ಚಿಕ, ಕುಂಭ, ಮೀನ ರಾಶಿಯವರು ಕೂಡ ಯಾವುದೇ ಕಾರಣಕ್ಕೂ ಗ್ರಹಣವನ್ನು ನೋಡಬಾರದು. ಇನ್ನು ಗ್ರಹಣದ ದಿನ ಯಾವುದೇ ನೂತನ ವಸ್ತುಗಳನ್ನು, ಬೆಲೆ ಬಾಳುವ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ದೇವರ ಪೂಜೆ ಪುನಸ್ಕಾರಗಳನ್ನು ಭಾನುವಾರ ಗ್ರಹಣದ ದಿನದಂದು ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗೆ ಮಾತ್ರ ಮಾಡಿಕೊಳ್ಳಬೇಕಾಗುತ್ತೆ. ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣದ ದಿನ ಭಾನುವಾರ ಮಧ್ಯಾಹ್ನ ಹನ್ನೆರಡು ಹದಿನೈದರ ಒಳಗಾಗಿ ಆಹಾರ ಸೇವಿಸಬೇಕು. ಅನಾರೋಗ್ಯ ಇದ್ದವರು, ಚಿಕ್ಕ ಮಕ್ಕಳು ಮಧ್ಯಾಹ್ನ ಮೂರು ಗಂಟೆಯ ಒಳಗೆ ಆಹಾರವನ್ನು ಸೇವಿಸಬೇಕು. ಗ್ರಹಣದ ಸಮಯದಲ್ಲಿ ಆಹಾರ ಸೇವಿಸುವುದು, ತಯಾರಿಸುವುದು, ಬೇಯಿಸುವುದು ಮಾಡಬಾರದು. ಗ್ರಹಣ ಶುರು ಆಗುವ ಹೊತ್ತಿಗೆ ತಿಂದ ಆಹಾರ ಜೀರ್ಣವಾಗಿರಬೇಕು. ಗ್ರಹಣದ ದಿನ ಅಥವಾ ಗ್ರಹಣದ ಕಾಲದಲ್ಲಿ ಗಂಡ ಹೆಂಡತಿ ಸೇರಬಾರದು. ಗ್ರಹಣದ ಕಾಲದಲ್ಲಿ ನಿದ್ರೆಯನ್ನ ಮಾಡಬಾರದು. ವಯಸ್ಸಾದವರು, ಚಿಕ್ಕ ಮಕ್ಕಳು ಈ ಸಮಯದಲ್ಲಿ ನಿದ್ದೆ ಮಾಡಿದರೆ ಯಾವ ದೋಷವೂ ಅವರಿಗೆ ಉಂಟಾಗುವುದಿಲ್ಲ. ಈ ಒಂದು ಮನೆಯ ಎಲ್ಲ ಆಹಾರ ಪದಾರ್ಥಗಳ ಪಾತ್ರೆಯ ಮೇಲೂ ಕೂಡ ನೀರು ನೀರು ಶೇಖರಣೆ ಮಾಡಿರುವಂತಹ ಬಿಂದಿಗೆಯ ಮೇಲೆ ಒಂದು ದರ್ಬೆಗಳನ್ನು ತಪ್ಪದೇ ಹಾಕಬೇಕಾಗುತ್ತೆ. ಮನೆಯಲ್ಲಿ ಬಟ್ಟೆ ಇಡುವ ಜಾಗದಲ್ಲಿ, ಅಡುಗೆ ಮನೆಯಲ್ಲಿ ದರ್ಬೆಗಡ್ಡಿಗಳನ್ನು ಹೆಚ್ಚಾಗಿ ಇಡಬೇಕು. ಗ್ರಹಣ ಮುಗಿದ ಮೇಲೆ ಆ ದರ್ಬೆ ಕಡ್ಡಿಗಳನ್ನು ಎಸೆಯಬೇಕಾಗುತ್ತೆ. ಗ್ರಹಣದ ಮರುದಿನ ಸ್ನಾನ ಮಾಡಿ ಇತ್ಯಾದಿಗಳನ್ನು ಮಾಡಿ ದೇವರ ಪೂಜೆಯನ್ನು ಮಾಡಿ ನಿಮ್ಮ ಶಕ್ತಿಗೆ ಅನುಸಾರ ಸ್ವಯಂ ಪಾಕವನ್ನು ದಾನವಾಗಿ ನೀಡಬೇಕು. ದ ಅಕ್ಕಿ, ಬೇಳೆ, ತರಕಾರಿ, ವಿವಿಧ ಧಾನ್ಯಗಳು, ಎಣ್ಣೆ, ತುಪ್ಪ ಉಪ್ಪು ದಕ್ಷಿಣೆ ಸಮೇತವಾಗಿ ದಾನವಾಗಿ ನೀಡಬೇಕು. ಇದನ್ನು ನೀಡಲು ಸಾಧ್ಯವಾಗದಿದ್ದರೆ ಒಂದೇ ಒಂದು ತೆಂಗಿನಕಾಯಿಯನ್ನು ಒಂದು ತುಳಸಿ ದಳದ ಜೊತೆಗೆ ಸೇರಿಸಿ ಶಕ್ತಿಗೆ ಅನುಸಾರ ದಾ ದಕ್ಷಿಣೆಯನ್ನು ಇಟ್ಟು ದಾನವನ್ನು ನೀಡುವುದು ಗ್ರಹಣದ ಪ್ರಭಾವದಿಂದ ನಾಲ್ಕು ರಾಶಿಗಳಿಗೆ ವಿಶೇಷತೆ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಆರು ತಿಂಗಳ ಕಾಲ ಅದೃಷ್ಟವು ಚೆನ್ನಾಗಿರುತ್ತೆ. ಆ ಒಂದು ರಾಶಿಗಳು ಮೇಷರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ ಹಾಗೂ ಧನಸ್ಸು ರಾಶಿ. ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಮಧ್ಯಮ ಫಲ ಸಿಗುವಂತಹ ರಾಶಿಗಳಾಗಿದೆ. ಈ ರಾಶಿ ಚಕ್ರದಲ್ಲಿರುವಂತಹ ಜನರ ಜೀವನ ಇನ್ನು ಮುಂದೆ ಅದ್ಭುತವಾಗುತ್ತಾ ಹೋಗುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರ ಸಿಗುವುದರ ಜೊತೆಗೆ ನೀವು ನೆಮ್ಮದಿಯನ್ನ ಪಡೆದುಕೊಳ್ತೀರಾ. ಈ ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಸರ್ವ ಸಮಸ್ಯೆಗಳು ದೂರವಾಗಿ ಈ ಒಂದು ಗ್ರಹಣದ ಸಮಯದಿಂದಾಗಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಸಮೃದ್ಧಿ, ಸಂಪತ್ತು ತುಂಬುತ್ತಾ ಹೋಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ವಿಶೇಷವಾದ ಲಾಭವನ್ನು ಪಡೆದುಕೊಳ್ತೀರಾ. ಯಾವುದೇ ಕಷ್ಟಗಳು ಎದುರಾದರೂ ಕೂಡ ಅದನ್ನು ನಿಭಾಯಿಸುವಂತಹ ಶಕ್ತಿಯನ್ನು ಪಡ್ಕೊಳ್ತೀರಾ. ಇನ್ನು ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಯಾವುದೇ ತೊಂದರೆಗಳು ಬರೋದಿಲ್ಲ. ಎಲ್ಲ ತೊಂದರೆಗಳನ್ನು ನಿವಾರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಭಗವಂತನ ಕೃಪಕಟಾಕ್ಷದಿಂದ ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ರಾಶಿಯಲ್ಲಿರುವಂತಹ ಜನರು ಗ್ರಹಣ ಮುಗಿದ ಮರುದಿನ ಸ್ನಾನವನ್ನ ಮಾಡಬೇಕು. ಸಮುದ್ರ ಸ್ನಾನವನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದು ಸಾಧ್ಯವಾಗದೇ ಇದ್ದವರು ಮನೆಯಲ್ಲಿ ಸ್ನಾನ ಮಾಡುವವರು ಹುತ್ತದ ಮಣ್ಣನ್ನ ಸ್ನಾನದ ನೀರಿಗೆ ಬೆರೆಸಿ ಸ್ನಾನವನ್ನ ಮಾಡಿದರೆ ತುಂಬಾ ಒಳ್ಳೆಯದು. ದೇವಾಲಯಗಳಿಗೆ ಹೋಗಿ ದೇವತಾ ದರ್ಶನ ಮಾಡಿ ಮನೆಗೆ ಬನ್ನಿ. ನವಗ್ರಹ ದೇವತೆಗಳಿಗೆ ಪ್ರದಕ್ಷಿಣೆಯನ್ನ ತಪ್ಪದೆ ಮಾಡಬರಬೇಕು. ಮುಟ್ಟಾದ ಸ್ತ್ರೀಯರು ಕೂಡ ಗ್ರಹಣ ಮುಗಿದ ಮೇಲೆ ತಪ್ಪದೆ ಸ್ನಾನವನ್ನ ಮಾಡಬೇಕು. ಗ್ರಹಣದ ಸೂತಕವನ್ನ ಆಚರಿಸಬೇಕು. ಗರ್ಭಿಣಿ ಸ್ತ್ರೀಯರು ಗ್ರಹಣದ ಆಚರಣೆ ಮಾಡದಿದ್ದರೂ ಗ್ರಹಣದ ಸಮಯದಲ್ಲಿ ಮನೆಯ ಯಾವ ಹೊರಗಡೆ ಹೋಗಬಾರದು ಮತ್ತು ತುಂಬಾ ಉತ್ತಮವಾದ ಒಂದು ಪುಸ್ತಕಗಳನ್ನ, ದೇವರ ಒಂದು ಮಂತ್ರಗಳನ್ನ ಪಠನೆ ಮಾಡಬೇಕು. ಗ್ರಹಣ ನಡೆಯುವಂತಹ ಸಮಯದಲ್ಲಿ ಆದಷ್ಟು ಪ್ರತಿಯೊಬ್ಬರು ಮಂತ್ರ ಜಪಗಳನ್ನ ಮಾಡಿಕೊಳ್ಳಲೇಬೇಕು. ದೈವನಾಮ ನಾಮಸ್ಮರಣೆ ಮಾಡಿ ರಾತ್ರಿಯೆಲ್ಲ ಎಚ್ಚರ ಇರಲು ಸಾಧ್ಯವಾಗದಿದ್ದವರು ಕನಿಷ್ಠ ಹನ್ನೆರಡು ಗಂಟೆಯ ತನಕ ಆದರೂ ಎಚ್ಚರದಿಂದ ಇರಲು ಪ್ರಯತ್ನ ಮಾಡಿ. ಇದು ರಾಹುಗ್ರಸ್ತ ಚಂದ್ರಗ್ರಹಣ. ರಾಹುವಿಗೆ ಅಧಿಪತಿ ದುರ್ಗಾದೇವಿ. ಆದ್ದರಿಂದ ದುರ್ಗಾದೇವಿಗೆ ಸಂಬಂಧಪಟ್ಟಂತಹ ಮಂತ್ರಗಳು ಧೂಮ್ ದುರ್ಗಾಯೇ ನಮಃ ಈ ಮಂತ್ರವನ್ನ ಕೂಡ ಪಠಿಸಬೇಕು. ಪರಮೇಶ್ವರನು ಚಂದ್ರಶೇಖರ. ಆದ್ದರಿಂದ ಓಂ ನಮಃ ಶಿವಾಯ, ಓಂ ಚಂದ್ರಶೇಖರಾಯ ನಮಃ, ಓಂ ನಮೋ ಭಗವತೆ ರುದ್ರಾಯ, ದುರ್ಗಾ ಕವಚ, ದುರ್ಗಾ ಅಷ್ಟೋತ್ರ, ಚಂದ್ರಶೇಖರ ಅಷ್ಟೋತ್ರವನ್ನ, ಶಿವ ಕವಚ ಸ್ತೋತ್ರವನ್ನ ಕೇಳಿದರೆ ತುಂಬಾ ಒಳ್ಳೆಯದು. ವೆಂಕಟೇಶ್ವರ ವಜ್ರ ಕವಚ ಸ್ತೋತ್ರವನ್ನ ಈ ನೀವು ಪ್ಲೇ ಮಾಡಿಕೊಂಡು ಕೇಳಬಹುದು. ಈ ದಿನ ಕೇಳಿದರೆ ಅದೃಷ್ಟ, ಉತ್ತಮವಾದ ಫಲ ಪ್ರಾಪ್ತಿಯಾಗುತ್ತದೆ. ಇನ್ನು ಗ್ರಹಣದ ಮರುದಿನ ಬೆಳಗ್ಗೆ ಬೆಳ್ಳಿ, ಚಿನ್ನ ಅಥವಾ ಹಿತ್ತಾಳೆ ಪಂಚಲೋಹದಿಂದ ತಯಾರು ಮಾಡಿದಂತಹ ನಾಗಬಿಂಬ ಅಥವಾ ಚಂದ್ರಬಿಂಬವನ್ನ ದಾನವಾಗಿ ನೀಡಬೇಕು. ಇದರಿಂದಾಗಿ ಗ್ರಹಣದ ದೋಷ ದೂರವಾಗುತ್ತಾ ಹೋಗುತ್ತೆ. ಅಕ್ಕಿ, ತುಪ್ಪ, ಬಿಳಿ ಬಣ್ಣದ ವಸ್ತುಗಳು, ಬಟ್ಟೆಗಳು, ಹಾಲುಗಳನ್ನ ಗ್ರಹಣದ ಮರುದಿನ ದಾನವಾಗಿ ನೀಡೋದ್ರಿಂದ ನಿಮಗೆ ಇರುವಂತಹ ಸರ್ವ ದೋಷಗಳು ದೂರವಾಗುತ್ತೆ. ಶನಿ ದೋಷದಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಇನ್ನು ಗ್ರಹಣದ ಸಮಯದಲ್ಲಿ ಮಾಡಿದಂತಹ ದಾನಗಳು ಭೂದಾನಕ್ಕೆ ಸಮ. ಅಂದರೆ ಗ್ರಹಣದ ಕಾಲದಲ್ಲಿ ನೀವು ಏನೇ ಒಂದು ವಸ್ತುವನ್ನು ದಾನ ಮಾಡಿದರೂ ಅದು ಭೂಮಿ ದಾನ ಮಾಡಿದಂತಹ ಫಲವನ್ನು ನೀಡುತ್ತದೆ. ಆದ್ದರಿಂದ ನಿಮ್ಮಲ್ಲಿರುವ ಸಂಪತ್ತು ವೃದ್ಧಿಯಾಗ್ತಾ ಹೋಗುತ್ತೆ. ಸಂಪತ್ತು ಇಲ್ಲದವರಿಗೆ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು, ಸುಖ ಸುಖದಿಂದ ಜೀವನವನ್ನು ನಡೆಸ್ತೀರಾ. ಇನ್ನು ಗ್ರಹಣದ ದಿನ ಇಪ್ಪತ್ತೊಂದು ಏಲಕ್ಕಿಯಿಂದ ಈ ಚಿಕ್ಕ ಕೆಲಸವನ್ನ ತಪ್ಪದೆ ಮಾಡಬೇಕು. ಈ ರಾಶಿಯವರಿಗೆ ಇನ್ನು ಮುಂದೆ ಎಲ್ಲವೂ ಕೂಡ ಸರ್ವ ವಿಧವಾದ ದೋಷಗಳಿಂದ ಪರಿಹಾರ, ನೆಮ್ಮದಿಯ ಜೀವನ, ಆಫೀಸ್ ಕೆಲಸದಲ್ಲಿ ಉತ್ತಮವಾದ ಸಂಬಳ, ಬಡ್ತಿಗಳು ಹೆಚ್ಚಳವಾಗುವ ಸಾಧ್ಯತೆ ಇದೆ. ನಿಮ್ಮ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳಬಹುದು. ಯಾವುದೇ ಒಂದು ಸಂದರ್ಭದಲ್ಲಿ ನಿಮಗೆ ಭಯ, ಆತಂಕ ಹೆಚ್ಚಾದಾಗ ನೀವು ನಂಬಿದಂತಹ ದೇವರು ನಿಮಗೆ ಪರಿಹಾರ ಮಾರ್ಗವನ್ನು ಸೂಚಿಸ್ತಾ ಹೋಗ್ತಾರೆ. ಈ ಒಂದು ವಿಶೇಷವಾದ ಏಲಕ್ಕಿಯ ಪರಿಹಾರವು ನಿಮ್ಮ ಜೀವನದಲ್ಲಿ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಒಂದು ಗಾಜಿನ ಪಾತ್ರೆ ಅಥವಾ ಬಟ್ಟಲಲ್ಲಿ ಇಪ್ಪತ್ತೊಂದು ಹಸಿರು ಬಣ್ಣದ ಏಲಕ್ಕಿಯನ್ನು ನೀವು ಮಲಗುವ ಕೋಣೆಯಲ್ಲಿ ತಲೆಗೆ ಸಮೀಪದಲ್ಲಿ ಒಂದು ಕುರ್ಚಿ ಅಥವಾ ನೆಲದ ಮೇಲೆ ಇಡಬೇಕು. ಈ ಒಂದು ಸಂದರ್ಭದಲ್ಲಿ ನೀವು ಪೌರ್ಣಮಿಯ ದಿನ, ಗ್ರಹಣದ ದಿನ ಇಟ್ಟಂತಹ ಇಪ್ಪತ್ತೊಂದು ಏಲಕ್ಕಿ ತುಂಬಿದ ಗಾಜಿನ ಪಾತ್ರೆಯನ್ನು ಇಪ್ಪತ್ತೊಂದು ದಿನಗಳ ಕಾಲ ನೀವು ಮಲಗುವಂತಹ ತಲೆಯ ಸಮೀಪದಲ್ಲಿ ಇಟ್ಕೊಳ್ಬೇಕು. ಇಪ್ಪತ್ತೊಂದು ದಿನ ಆದ ನಂತರ ಮನೆಯಲ್ಲಿ ಮನೆಯ ಮುಂದೆ ಮಣ್ಣಿರುವಂತಹ ಜಾಗ ಇದ್ದರೆ ಗುಂಡಿಯನ್ನು ತೆಗೆದು ಅದರಲ್ಲಿ ಮುಚ್ಚಿಡಬೇಕು, ಅಥವಾ ಗಿಡಗಳ ಪಾಟ್ ಇದ್ರೆ ಅದರಲ್ಲಿ ಮುಚ್ಚಿಡಬೇಕು. ಇಪ್ಪತ್ತೊಂದು ರಾತ್ರಿ ಇಪ್ಪತ್ತೊಂದು ಏಲಕ್ಕಿಗಳು ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವ್ ಶಕ್ತಿಯನ್ನು ತೆಗೆದುಕೊಂಡು ಅದು ಹೊರಗಡೆ ಹಾಕುತ್ತೆ. ಮಾನಸಿಕವಾಗಿ ಕುಗ್ಗಿದ್ರೆ ಮಾನಸಿಕ ಕಿರಿಕಿರಿಯನ್ನು ದೂರ ಮಾಡುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂತಹ ಬ್ಲಾಕೇಜ್ಗಳನ್ನು ದೂರ ಮಾಡುತ್ತೆ. ಯಾರಿಗಾದರೂ ಹಣ ಕೊಟ್ಟು ಹಣ ಬಾರದೇ ಇದ್ದರೆ, ಯಾವುದೇ ವ್ಯವಹಾರ ಕೈಗೆ ಕೂರ್ತಾ ಇಲ್ಲ ಅಂತಂದ್ರೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಲ್ಲವೂ ಸರಿ ಹೋಗ್ತಾ ಹೋಗುತ್ತೆ. ಈ ಒಂದು ಏಲಕ್ಕಿಯ ತಂತ್ರದಿಂದ ಹಣದ ಸಮಸ್ಯೆ ದೂರವಾಗಿ ಮನೆಗೆ ಸುಲಭವಾಗಿ ಹಣ ಬರುತ್ತೆ. ಕೈಯಲ್ಲಿ ದುಡ್ಡು ಚೆನ್ನಾಗಿ ನಿಲ್ಲಲು ಸಾಧ್ಯವಾಗುತ್ತೆ. ಮನೆಯ ಸದಸ್ಯರಿಗೆ ಇದ್ದಂತಹ ಎಲ್ಲ ದೀರ್ಘಕಾಲದ ಮನೆಯ ಸದಸ್ಯರಿಗೆ ಇದ್ದಂತಹ ಎಲ್ಲ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು ದೂರವಾಗಿ ಈ ಒಂದು ಸಂದರ್ಭದಲ್ಲಿ ಪೌರ್ಣಿಮೆಯ ತಂತ್ರದಿಂದ, ಗ್ರಹಣದ ತಂತ್ರದಿಂದ ಸುಲಭವಾಗಿ ದೂರವಾಗುತ್ತೆ. ಇಪ್ಪತ್ತೊಂದು ದಿನಗಳ ಕಾಲ ನೀವು ಇಟ್ಟಂತಹ ಗಾಜಿನ ಪಾತ್ರೆಯನ್ನು ಪದೇ ಪದೇ ಸ್ಪರ್ಶ ಮಾಡಬಾರದು. ನಿಮ್ಮ ಇಷ್ಟ ದೇವರನ್ನ ಒಂದು ಸಾರಿ ಸ್ಮರಿಸಿ ಈ ವಿಶೇಷ ವಿಧಾನವನ್ನು ಅನುಸರಿಸಿ. ಗ್ರಹಣದ ಸಮಯದಲ್ಲಿ ಮಾಡುವಂತಹ ಪೂಜೆ, ಪುನಸ್ಕಾರ, ಅನುಷ್ಠಾನಗಳು ನಿಮ್ಮ ಜೀವನದಲ್ಲಿ ವಿಶೇಷವಾದ ಶಕ್ತಿ, ಮಾರ್ಗದರ್ಶನ, ಧೈರ್ಯವನ್ನು ತುಂಬುತ್ತೆ. ಈ ಸರ್ವ ವಿಧವಾದ ಪಾಪಕರ್ಮಗಳಿಂದ ಪರಿಹಾರ ಸಿಗುವಂತೆ ಮಾಡುತ್ತೆ. ಈ ದಿನ ಜೀವನದಲ್ಲಿ ಎಷ್ಟು ಬದಲಾವಣೆಗಳು ಬರುತ್ತೆ ಅಂತ ನೀವೇ ನೋಡ್ತೀರಾ. ನಂತರ ನಿಮ್ಮ ಜೀವನ ಉತ್ತಮವಾಗಿ ಆರಂಭವಾಗುತ್ತೆ. ಗ್ರಹಣದ ಬಗೆಗಿನ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಿ ತಿಳ್ಕೊಂಡ್ವಿ. ಇನ್ನು ಈ ರಾಶಿಯಲ್ಲಿ ಇರ್ತಕ್ಕಂಥ ಜನರಿಗೆ ಇನ್ನು ಅದ್ಭುತವಾದ ಫಲಗಳು ಯಾವ ರೀತಿ ಪ್ರಾಪ್ತಿಯಾಗುತ್ತೆ, ಜೀವನದಲ್ಲಿ ಯಾವ ರೀತಿ ನೆಮ್ಮದಿಯನ್ನು ಬರಮಾಡ್ಕೊಳ್ತಾರೆ ಅಂತ ತಿಳ್ಕೊಂಡ್ವಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ತಪ್ಪದೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.